N C I B Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಯುಪಿಐಗೆ ಜಿಎಸ್ಟಿ ಗುಮ್ಮ, ತೆರಿಗೆಗೆ ಹೆದರಿ ಸ್ಕ್ಯಾನರ್ ತೆಗೆದು ನಗದು ಪಡಿತಾ ಇರುವಂತಹ ವ್ಯಾಪಾರಿಗಳು. ಹೌದು, ಯುಪಿಐ ಆಧಾರಿತ ವಹಿವಾಟುಗಳ ಮೇಲೆ ಜಿಎಸ್ಟಿ ವಿಧಿಸುವಂತಹ ವಿಚಾರವಾಗಿ ರಾಜ್ಯದಲ್ಲಿ ಗೊಂದಲದ ಗೂಡು ಸೃಷ್ಟಿಯಾಗ್ತಾ ಇರುವಂಥದ್ದು. ಇದೇ ವಿಚಾರವಾಗಿ ವಾಣಿಜ್ಯ ತೆರಿಗೆ ಇಲಾಖೆ ಅಧಿಕಾರಿಗಳು ಹಾಗೆ ಸಣ್ಣ ವ್ಯಾಪಾರಿಗಳ ನಡುವೆ ವಿವಾದ ನಡೀತಾ ಇರುವಂಥದ್ದು ಇದೀಗ ತಾರಕಕ್ಕೆ ಏರ್ತಾ ಇದೆ. ಜಿಎಸ್ಟಿ ಪಾವತಿ ಕಡ್ಡಾಯವಾಗಿ ಮಾಡಬೇಕು ಅಂತ ಹೇಳಿ ಇಲಾಖೆ ಕೊಟ್ಟಿರುವಂತಹ ನೋಟಿಸ್ಗೆ ಸಾಕಷ್ಟು ವಿರೋಧಗಳು ಕೂಡ ವ್ಯಕ್ತವಾಗ್ತಾ ಇರುವಂಥದ್ದು. ಇದರಿಂದಾಗಿ ಸಣ್ಣ ವ್ಯಾಪಾರಿಗಳು ಜುಲೈ ಇಪ್ಪತ್ತ್ ಮೂರನೇ ತಾರೀಕಿನಿಂದ ಇಪ್ಪತ್ತೈದನೇ ತಾರೀಕಿನ ತನಕ ವ್ಯಾಪಾರ ವಹಿವಾಟುಗಳನ್ನ ಬಂದ್ ಮಾಡೋದಕ್ಕೆ ಇದೀಗ ಕರೆಯನ್ನ ಕೊಟ್ಟಿದ್ದಾರೆ. ಹೀಗಾಗಿ ಬೆಂಗಳೂರು ಸೇರಿದ ಹಾಗೆ ರಾಜ್ಯದಾದ್ಯಂತ ಸಣ್ಣ ಪುಟ್ಟ ವ್ಯಾಪಾರಿಗಳು ಹಾಗೆ ಮಳಿಗೆಗಳು ಭಾಗಶಃ ಬಂದಾಗುವಂಥ ಎಲ್ಲಾ ರೀತಿಯಾದಂಥ ಸಾಧ್ಯತೆಗಳಿದೆ. ಹೀಗಾದಲ್ಲಿ ಹಾಲು, ಬೇಕರಿ ಪದಾರ್ಥಗಳ ಸೇವೆಯಲ್ಲಿ ವ್ಯತ್ಯಯ ಕೂಡ ಉಂಟಾಗುವಂಥ ಸಾಧ್ಯತೆಗಳಿದೆ. ನಗದು, U P I, P O S machine, bank ಖಾತೆ ಇತರ ಯಾವುದೇ ವಿಧಾನಗಳಿಂದ ಒಂದು ಹಣಕಾಸು ವರ್ಷದಲ್ಲಿ ನಲವತ್ತು ಲಕ್ಷ ರೂಪಾಯಿಗಳನ್ನ ಮೀರಿದ್ರೆ ಅಥವಾ ಸೇವೆಗಳ ಪೂರೈಕೆದಾರರ ಸಮಗ್ರ ವಹಿವಾಟು ಇಪ್ಪತ್ತು ಲಕ್ಷ ರೂಪಾಯಿವರೆಗೆ ಮೀರಿದ್ರೆ ಅಂತಹ ವರ್ತಕರು ಜಿಎಸ್ಟಿ ನೋಂದಾವಣಿಯನ್ನ ಮಾಡುವಂಥದ್ದು ಕಡ್ಡಾಯ ಅಂತ ಹೇಳಲಾಗ್ತಾ ಇದೆ. ಆದರೆ ಜಿಎಸ್ಟಿ ಪಾವತಿಸಬೇಕೆಂಬ ಕಾರಣಕ್ಕೆ ಸಣ್ಣ ವ್ಯಾಪಾರಿಗಳು ಯುಪಿಐ ವಹಿವಾಟಿನ ಸ್ಕ್ಯಾನರ್ ಅನ್ನ ತೆಗೆದು ನಗದು ಪಾವತಿಗೆ ಆದ್ಯತೆಯನ್ನ ಕೊಡ್ತಾ ಇದ್ದಾರೆ. ಚಿಲ್ಲರೆ ಸಮಸ್ಯೆಗೆ ಪರಿಹಾರವಾಗಿ ಐವತ್ತೆರಡು ರೂಪಾಯಿ ವಸ್ತು ಖರೀದಿ ಮಾಡಿದ್ರೆ ಐವತ್ತು ರೂಪಾಯಿ ನಗದು ರೂಪದಲ್ಲಿ ಪಡೆದುಕೊಂಡು ಎರಡು ರೂಪಾಯಿ ಮಾತ್ರ ಯುಪಿಐ ಮಾಡುವಂತೆ ವ್ಯಾಪಾರಿಗಳು ಇದೀಗ ಒತ್ತಾಯವನ್ನ ಮಾಡ್ತಾ ಇರುವಂಥದ್ದು. ಅಂದ್ರೆ ಡಿಜಿಟಲ್ ರಸೀದಿಗಳು ಕಾನೂನುಬದ್ಧವಾಗಿ ಜಿಎಸ್ಟಿ ಮಿತಿಯನ್ನ ದಾಟಿದ ಹದಿನಾಲ್ಕು ಸಾವಿರ ವ್ಯಾಪಾರಿಗಳನ್ನ ವಾಣಿಜ್ಯ ತೆರಿಗೆ ಅಧಿಕಾರಿಗಳು ಇದೀಗ ಗುರುತಿಸಿದ್ದಾರೆ. ಈ ವ್ಯಾಪಾರಿಗಳು ಜಿಎಸ್ಟಿ ಅಡಿಯಲ್ಲಿ ನೋಂದಾವಣಿ ಆಗಿರಲಿಲ್ಲ. ಸಮಗ್ರ ವಹಿವಾಟಿನಲ್ಲಿ ತೆರಿಗೆ ವಿಧಿಸಬಹುದಾದಂತಹ ಮತ್ತು ತೆರಿಗೆ ವಿನಾಯಿತಿ ಪಡೆದಂತಹ ಸರಕು ಸೇವೆಯನ್ನ ಸೇರ್ತಾ ಇರುವಂಥದ್ದು. ವರ್ತಕರು ಜಿಎಸ್ಟಿ ಅಡಿಯಲ್ಲಿ ಸಾಮಾನ್ಯ ನೋಂದಣಿಯನ್ನ ಪಡೆದೇ ಇದ್ದಿದ್ರೆ ತೆರಿಗೆ ಬಾಧ್ಯತೆಯ ವಿಧಿಸಬಹುದಾದಂತಹ ತೆರಿಗೆಗಳ ಸರಕು ಸೇವೆಗಳಿಗೆ ಇದು ಅನ್ವಯ ಆಗುತ್ತೆ. ನೋಂದಾಯಿತ ವರ್ತಕರು ತಾವು ಖರೀದಿ ಮಾಡಿದ ವಸ್ತುಗಳ ಮೇಲಿನ ಹೂಡಾವಳಿ ತೆರಿಗೆಯನ್ನ ಮಾರಾಟದ ಮೇಲೆ ಪಾವತಿಸಬೇಕಾಗಿರುವಂತಹ ಹೊಂದಾಣಿಕೆಯನ್ನ ಮಾಡಿ ನಿವ್ವಳ ತೆರಿಗೆಯನ್ನ ಪಾವತಿಯನ್ನ ಮಾಡಲೇಬೇಕಾಗತ್ತೆ. ಆದ್ದರಿಂದ ಮೌಲ್ಯವರ್ಧನೆಯ ಮೇಲೆ ಪಾವತಿಸಬೇಕಾದ ತೆರಿಗೆ ಮೊತ್ತ ಅಲ್ಪ ಪ್ರಮಾಣದಲ್ಲಿ ಇರುತ್ತೆ. ನೋಂದಾಯಿತ ವರ್ತಕರು ಇನ್ಮೇಲೆ ರಾಜಿ ತೆರಿಗೆ ಪದ್ಧತಿಯ ಅಡಿಯಲ್ಲಿ ಶೇಕಡ ಒಂದರಂತೆ ತೆರಿಗೆಯನ್ನ ಪಾವತಿಸುವಂಥದ್ದು ಕಷ್ಟಕರ ಆಗಲಾರದು. ಅಂದ್ರೆ ಈಗಾಗಲೇ ಹೇಳದೆ ಏನು ವ್ಯಾಪಾರ ವಹಿವಾಟುಗಳು ಬಂದಾಗತ್ತೆ ಅಂತ ನೋಡುವಂಥದ್ದಾದ್ರೆ, ಏನು ಜುಲೈ ಇಪ್ಪತ್ತ್ ಮೂರನೇ ತಾರೀಕು ಹಾಲು ಮಾರಾಟ ಸಂಪೂರ್ಣವಾಗಿ ಸ್ಥಗಿತ ಮಾಡುವಂತಹ ನಿರ್ಧಾರ ಮಾಡಲಾಗಿದೆ. ಜುಲೈ ಇಪ್ಪತ್ನಾಲ್ಕನೇ ತಾರೀಕು ಗುಟ್ಕಾ ಮತ್ತು ಸಿಗರೆಟ್ ಮಾರಾಟವನ್ನ ನಿಷೇಧ ಮಾಡಲಾಗುತ್ತೆ. ಜುಲೈ ಇಪ್ಪತ್ತೈದರಂದು ಬಾಗಿಲು ಮುಚ್ಚಲಿದೆ ಬೇಕರಿಗಳು, ಕಾಂಡಿಮೆಂಟ್ಗಳು, ಅಂಗಡಿಗಳು ಹಾಗೆ ಸಣ್ಣ ಪುಟ್ಟ ವಹಿವಾಟಿನ ಅಂಗಡಿಗಳು.
ಮೂರು ವರ್ಷದ ವ್ಯಾಪಾರ ವಹಿವಾಟಿನ ತುಲನೆ ಮೂಲಕವೇ ಜಿ ಎಸ್ ಟಿಯನ್ನ ನಿರ್ಧಾರವನ್ನ ಮಾಡಲಾಗುತ್ತೆ. ಇನ್ನು ಯು ಪಿ ಐ ಪೇಮೆಂಟ್ ನಿಷೇಧದಿಂದಾಗಿ ಜಿ ಎಸ್ ಟಿ ಪಾವತಿಯನ್ನ ತಪ್ಪಿಸಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಮುಂದೆ ವಹಿವಾಟು ತುಲನೆ ಮಾಡಿದಾಗ ಪ್ರತಿ ವ್ಯವಹಾರವೂ ಕೂಡ ಬೆಳಕಿಗೆ ಬರುವಂಥದ್ದು. ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಹಣಕಾಸು ವರ್ಷದ ಬಳಿಕ ಯು ಪಿ ಐ ವಹಿವಾಟು ಲೆಕ್ಕಾಚಾರವನ್ನ ಮಾಡಲಾಗುತ್ತೆ. ಹಿಂದಿನ ಇತಿಹಾಸದ ಆಧಾರದ ಮೇಲೆಯೇ ಜಿ ಎಸ್ ಟಿ ನೋಟಿಸನ್ನ ಜಾರಿ ಮಾಡಲಾಗಿದೆ ಅಂತಲೂ ಕೂಡ ಹೇಳ್ತಾ ಇರುವಂಥದ್ದು. ಇನ್ನು ಕೆಲವು ಮಧ್ಯವರ್ತಿಗಳು ಸಹಾಯ ಮಾಡುವಂತಹ ನೆಪದಲ್ಲಿ ವರ್ತಕರ ಬಳಿಯಲ್ಲಿ ಹಣದ ಬೇಡಿಕೆಗಳನ್ನ ಇಡ್ತಾ ಇರುವಂಥದ್ದು ಕೂಡ ಇದೀಗ ಗಮನಕ್ಕೆ ಬರ್ತಾ ಇದೆ. ಇಂತಹ ಪ್ರಕರಣಗಳನ್ನ ಗಂಭೀರವಾಗಿ ಪರಿಗಣನೆಯನ್ನ ಮಾಡ್ತಾ ಇದ್ದು, ತಪ್ಪಿತಸ್ಥರ ಮೇಲೆ ಕಾನೂನು ಕ್ರಮವನ್ನ ಕೈಗೊಳ್ಳೋದಕ್ಕೆ ಬದ್ಧವಾಗಿದೆ ಅಂತ ಹೇಳಿ ವಾಣಿಜ್ಯ ತೆರಿಗೆ ಇಲಾಖೆ ಎಚ್ಚರಿಕೆ ಕೊಟ್ಟಿದೆ. ಸಣ್ಣ ಅತಿ ಸಣ್ಣ ವ್ಯಾಪಾರಿಗಳಿಗೆ ರಾಜ್ಯದ ವಾಣಿಜ್ಯ ತೆರಿಗೆ ಇಲಾಖೆ ಜಿಎಸ್ಟಿ ಶಾಕ್ ಕೊಟ್ಟಿರುವಂಥದ್ದು ಖಂಡನೀಯ. ಜಿಎಸ್ಟಿ ಕಾಯ್ದೆಯ ಅಡಿಯಲ್ಲಿ ವ್ಯಾಪಾರ ವಹಿವಾಟುಗಳಿಗೆ ಹಲವು ರಿಯಾಯಿತಿಗಳಿದ್ದು ಸಿಎಂ ಕೂಡಲೇ ಪರಿಹಾರವನ್ನ ಒದಗಿಸಬೇಕು ಅಂತ ಹೇಳಿ ಒತ್ತಾಯ ಮಾಡಲಾಗ್ತಾ ಇದೆ. ಎಲ್ಲ ವಹಿವಾಟುಗಳನ್ನ ನಗದಿನಲ್ಲೇ ನಡೆಸಿದ್ರೆ ನಾವು ಇನ್ನು ಐದು ವರ್ಷ ಮತ್ತೆ ಹಿಂದಕ್ಕೆ ಹೋಗ್ಬೇಕಾಗತ್ತೆ. ಕಪ್ಪು ಹಣ ಹೆಚ್ಚಾಗುವಂತಹ ಸಾಧ್ಯತೆ ಕೂಡ ಇರುತ್ತೆ. ಮತ್ತೆ ಚಿಲ್ಲರೆ ಸಮಸ್ಯೆ ಕೂಡ ಕಾಡಬಹುದು. ಈಗಾಗಲೇ ಡಿಜಿಟಲ್ ವಹಿವಾಟಿನ ಮೂಲಕ ಸಾಕಷ್ಟು ಅಭಿವೃದ್ಧಿಯನ್ನ ಕಂಡಿದ್ದೇವೆ. ಚಿಕ್ಕ ಗೂಡಂಗಡಿಯ ವ್ಯಾಪಾರಿಗಳು, ಹೂ ಮಾರುವಂಥವ್ರು, ತರಕಾರಿ ಮಾರಾಟಗಾರರಲ್ಲೂ ಕೂಡ ಯು ಪಿ ಐ ಪೇಮೆಂಟ್ ಇರುವಂಥದ್ದು. ಹೀಗಿರುವಾಗ ಶೇಕಡ ಒಂದರಷ್ಟು ಜಿ ಎಸ್ ಟಿಗೋಸ್ಕರ ಯು ಪಿ ಐ ವಹಿವಾಟು ಸ್ಥಗಿತಗೊಳಿಸುವಂಥದ್ರ ಬದಲು ಜನರು ಭಯಭೀತರಾಗೋದನ್ನ ನಿಲ್ಲಿಸಬೇಕಾಗತ್ತೆ. ಕಾನೂನುಬದ್ಧವಾಗಿ ಪ್ರತಿಕ್ರಿಯಿಸುವಂಥ ಅಗತ್ಯ ಕೂಡ ಇದೆ. ಕೆಲವೊಮ್ಮೆ ಜಿ ಎಸ್ ಟಿ ಕಡಿಮೆ ಬೀಳುವಂತಹ ಸಾಧ್ಯತೆ ಕೂಡ ಇರುತ್ತೆ. ಆದ್ರಿಂದ ಜನರಿಗೆ ತಿಳಿ ಹೇಳುವಂತಹ ಕೆಲಸವನ್ನ ಸರ್ಕಾರ ಮಾಡಬೇಕು. ಅಂದ್ರೆ ಎಷ್ಟೋ ಜನ ಜನಸಾಮಾನ್ಯರಿಗೆ ಇದು ಯಾವ ರೀತಿಯಾಗಿ ತೆರಿಗೆಯನ್ನ ಹಾಕಲಾಗ್ತಾ ಇದೆ ಅನ್ನುವಂಥ ಮಾಹಿತಿ ಇರಲಿಲ್ಲ. ಹಾಗಾಗಿ ನಾವು ಕೂಡ ಈ ಒಂದು ವಿಡಿಯೋ ಮೂಲಕವಾಗಿ ಜನರಿಗೆ ಯಾವ ರೀತಿಯಾಗಿ ಸರ್ಕಾರ ತೆರಿಗೆಯನ್ನ ಒದಗಿಸಲಾಗ್ತಾ ಇದೆ ಅನ್ನುವಂಥದ್ರ ಬಗ್ಗೆಯೂ ಕೂಡ ಮಾಹಿತಿಯನ್ನ ಹಂಚಿಕೊಂಡಿದ್ದೇವೆ. ಜನರಿಗೆ ಮತ್ತಷ್ಟು ಈ ಬಗ್ಗೆ ತಿಳುವಳಿಕೆ ಸಿಗುವಂತಾಗಲಿ. ಸರ್ಕಾರ ಇರುವಂಥದ್ದು ಸಾರ್ವಜನಿಕರ ಸಹಾಯಕ್ಕಾಗಿ, ಜೊತೆಗೆ ಅವರಿಗೆ ದಿನನಿತ್ಯ ಬಳಕೆಗೆ ಬೇಕಾಗುವಂತಹ ವಸ್ತುಗಳಾಗಿರಬಹುದು ಅಥವಾ ಅದನ್ನ ಮಾರುವಿಕೆ ಕೊಳ್ಳುವಿಕೆಗೆ ಸಹಾಯವಾಗುವಂತಹ ರೀತಿಯಲ್ಲಿ ಕಾನೂನುಗಳನ್ನ ರಚಿಸಬೇಕಾಗಿರುವಂಥದ್ದು. ಅಲ್ಲದೆ ಜನರಿಗೆ ಈ ಬಗ್ಗೆ ಅರಿವನ್ನ ಮೂಡಿಸಬೇಕಾಗಿರುವಂಥದ್ದು ಬಹಳನೇ ಮುಖ್ಯ. ಈ ಒಂದು ಮಾಹಿತಿಗೆ ಸಂಬಂಧಪಟ್ಟ ಹಾಗೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ N C I B Times Media ಚಾನಲನ್ನ subscribe ಮಾಡಿ ಬೆಲ್ ಐಕಾನ್ ಒತ್ತಿ.